ಸರಸ ಸಂಗೀತದ ಗುರುಗಳರಿಯಾದೆ, ಸರಸ ಸಂಗೀತದ ಗುರುಗಳರಿಯಾದೆ, ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಾಗೆ ತಂಬೂರಿ, ಸ್ವರ ಬರದೆ ಬಾರಿಸದಿರು ತಂಬೂರಿ, ಬರದೆ ಬಾರಿಸದಿರು ತಂಬೂರಿ, ಬರದೆ ಬಾರಿಸದಿರು ತಂಬೂರಿ.
ತರವಲ್ಲ ತಾನೇ ನಿನ್ನ ತಂಬೂರಿ, ಪಾಲಿಸದಿರೋ ತಂಬೂರಿ, ತಿರೋ ತಂಬೂರಿ.
ಲೇ ಮುನ್ನ, ಆಟಾಡೋದು ಸಾಕ.
ಆ ಹಾ
ಈ ಮತ್ತೆ ನಾನ್ ಯಾರು ನೀನ್ ಯಾರು ಅಂತ ಹೇಳಪ್ಪ ಮಗನ.
ಅರೇ ಇಸ್ಕಿ, ಇದ್ರಾಗ ಏನು ದೊಡ್ಡ ವಿಷಯ ಐತ್ರಿ? ನೀನು ಬೆಲ್ಲ ಮಾರೋ ಮಲ್ಲ, ನಾನು ಮುತ್ತು ಮಾರೋ ಮುನ್ನ.
ಲೇ ಅಪ್ಪ, ಜಾಡ್ ಸ್ವಚ್ಛಂದ್ರ ನಿಂತಿದ್ದಿಲ್ಲ ನಿನ್ ಚಣ್ಣ. ಲೇ ಇವಾಗ ನಾವ್ ಏನ್ ವೇಷ ಹಾಕ್ಕೊಂಡ್ ಬಂದಿವಿ ಅಂತ ಹೇಳೋ ಲೇ ನೀ ಮೊಟ್ಟೋಕ್ರಿಕೆ.
ಓ, ಈ ವೇಷ ಹಾಕೊಂಡಿದ್ದು ಕೇಳ್ತಾರೆ. ತುಮರ ಯೋಗರಾಜ್ ಭಟ್ರು, ಅಮರ ಕಾಯಿ ಮರೋ ಶೆಟ್ರು.
ಮತ್ ನಿಮ್ಮಪ್ಪೇನ್ ಶಂಕರನಾಗ?
ಏ ಅಲ್ಲೋ ಮರ, ಯಾವಾಗ ಅವ್ರು ಅವಾಗ ಊರು ಬಿಟ್ರು. ನೀವು ಗೋವಿಂದ ಭಟ್ರು, ನಾವು ಶಿಶುನಾಳ ಶರೀಫಜ್ಜರು.
ಯಪ್ಪ, ಉಳ್ಕಂಡಿ ಬಾ ಮಗನ.
ಹಾ, ಉಳ್ಕೊಂಡಕ್ಕೆ ಕಾಯಿ ಮಾಡ್ತೀರಪ್ಪ.
ನಾನ್ ನಾನ್ ಎಲ್ಲಿ ನೆನಪಾರ್ತನ ಅಂತ ತಿಳ್ಕೊಂಡಿದ್ದೆ.
ಹಾ ಹೇಳು. ಹಾ
ಹಾ ಲೇ ಮುನ್ನ, ಇದ್ದದ್ದು ಬಾರಲೇ ಇಲ್ಲಿ.
ಹಾ ಹಾ
ಈಗ ಆ ಕಡೆ ತಂದೆ ಮಗಳು ಬರಾಕತ್ತಾರ, ನೀ ಸ್ವಲ್ಪ ಹುಷಾರಾಗಿ ಮೇಂಟೈನ್ ಮಾಡ್ಬೇಕು ನೋಡು.
ಹಾ ಹಾ ಏಯ್ ಹಾ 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 ನೀವು ನೀವು ತಂದಿದ್ದು ಮಾಡ್ರಿ, ನಾನು ಮಗಳದು ಮಾಡ್ತೀನಿ.
ಏನಲೇ
ಮೇಂಟೈನ್ ರೀ ಗುರುಗಳ, ಮೇಂಟೈನ್.
ಹಂಗ
ಯಪ್ಪ, ನಮ್ಮೂರ್ ಸಂತೆಗೆ ಯಾರ ಸಂತ್ರ ಬಂದ್ರಂಗ ಕಾಣ್ತೈತಿ. ಇದೇನ್ಲೇ ಲುಂಗಿ ಡ್ಯಾನ್ಸ್ ಮಾಡತತೇನು?
ಹೌದಲ್ಲ ಮಗಳ, ಯಾರೋ ದೊಡ್ಡ ಸಂತರು ಬಂದಿರ್ಬೇಕ, ನಾ ವಿಚಾರಿಸ್ತೇನೆ ತಡಿ. ಅಜ್ಜಾರ ಅಜ್ಜಾರ,
ಸರಿಪಾ.
ನನಗೇನು ಗೊತ್ತು ತಂದೆ ಮಗಳ, ಯಾಕೆ ಸರಿ ಬಂದ್ರ ಸ್ವಲ್ಪ ಅದಾತು ಸರಿವಾ?
ಯಾಕ್ರಿ ಅಜ್ಜರ, ನಾವೀಗರ ಜಳಕ ಮಾಡಿ ಮಡಿ ಹುಡಿಲೆ ಬಂದೀವಿ. ಯಾಕ್ರಿ ಅತ್ತಕ್ ಸರಿ ಇತ್ತಕ್ ಸರಿ ಅಂತಿರಲ್ಲ, ಯಾಕ? ನಾವೇನು ತಪ್ಪು ಮಾಡಿವಿ ಅಂತದು?
ಬಾಳೆ
ಯವ್ವ ಅಯ್ಯೋ, ಬಾರ್ಲಿ ಅಂತಾನೇನು ಬಾರ್ಲಿ ಅಂತದ.
ಹೇ ಬಾಲೆ ಅಂದೆ. ನಮ್ಮ ಗುರುಗಳು ಶರೀಫ್ ಬಂದಿದ್ದು ನಿಮಗಲ್ಲ, ನನಗ.
ಮತ್ತೆ ಯಾರಿಗಿಲ್ಲ
ಯಾಕಂದ್ರ ನಾನು ಶರೀಫ್ ಅಜ್ಜದೀನಿ.
ಏನ ನಿನಗ?
ಮತ್ತೆ ನಿಮ್ಮ ಅಪ್ಪಗಂತಾರೇನ?
ಮತ್ ನಿನಗೇನು ಸ್ವಚ್ಛಾಗಿ ಮೈ ತಗೊಂಬರಕ್ ಬರಲ್ಲ ಅಲ್ಲೇ, ಹಂಗೇನ್ ಮಾಡೋದು?
ಏ ಇವತ್ತು ಡವ್ ಶಾಂಪ್ ಹಾಕಿ ತೊಕೊಂಬಂದಿನಿ.
ಅರೇ ಬುಡ್ಡ, ನಿಮ್ಮಂತವ್ರಿಗೆ ಸ್ವಲ್ಪನೂ ಬುದ್ಧಿ ಇಲ್ಲ ನೋಡ್ರಿ. ಅದಕ್ಕಂತಾನೆ ನಮ್ಮ ಗುರುಗಳು ನಿಮ್ಮಂತವ್ರಿಗೆ ಅದು ಎಂತದ್ದು ಅಂತಾರೆ. ಗುರುಗಳೇ, ಇಂಥವ್ರಿಗೆ ಅದೆಂತ ಕಾ ಕಾ ಅಂತಿರಲ್ಲ ಗುರುಗಳೇ.
ಏನು ಶಿಷ್ಯ? ಒಂದು ಎರಡು ಮೂರು ಮೂರ್ಖ ಮೂರ್ಖ.
ಓಹೋ, ಮೂರ್ಖ ಇದ್ದಂಗದಿರಿ ನೋಡ್ರಿ. ಅದಕ್ಕ ಅವರು ಗೋವಿಂದ, ನಾವು ಅವರು ಗೋವಿಂದ ಭಟ್ರು, ನಾವು ಶಿಶುನಾಳ ಶರೀಫಾಚಾರ್ಯ ಅಜ್ಜ.
ಏನ
ಹಂಗೆಲ್ಲ ನೋಡ್ಬೇಡಂತನವ.
ಶಿಶುನಾಳ ಶರೀಫ ಗೋವಿಂದ ಭಟ್ರು.
ಹೌದು,
ತಪ್ಪಾಯ್ತ್ರಿ ತಂದೆ, ತಪ್ಪಾಯ್ತು. ಮಗಳ ಬಾರವ, ಆಶೀರ್ವಾದ ಅಂತ ಅಜ್ಜರು.
ಬಗ್ಗೆ ಮಾಡ
ಏ ನಿನ್ನವನ ಬುದ್ಧಿಗಿದ್ರ ಐತೇನಿಲ್ಲ ನಿನಗ? ಅಲ್ಲ, ಅವ್ರ ಕಾಲಿಗೆ ಬೀಳ ಅನ್ಕೂಲ ಬೀಳಾಕ ಹೋಗ್ಬಿಡ್ದ ನಂಗ ನಿನ್ನವನ.
ಬೇಡ
ಸರಿಪಾ,
ಆ ಗುರುಗಳೇ ಬೋಲೋಜಿ.
ಏ ಸರಿಯಪ್ಪ,
ಈ
ಏ ಸರಿ ಪಲ್ಲದು ಶರೀಫ
ಈ ಬಾಲಿಗೆ ಸರಿಯಾಗಿ ತಿಳಿಸಿ ಬೋಲು.
ಏನು ಬರ್ಬೇಕು?
ನಮ್ಮ ಬಗ್ಗೆ ತಿಳಿಯದೆ ಅನುಮಾನ ಪಡುತ್ತಿರುವಳು.
ಹೌದು ನೋಡ್ರಿ ಗುರುಗಳ, ನಮ್ಮ ತಕ್ಕ.
ನಾವು ಎಂತಹ ಪವಾಡ ಪುರುಷರು ಎಂದು ಇವಳಿಗೆ ಸರಿಯಾಗಿ ತಿಳಿಸಿಬೋಲು. ತಿಳಿಯಿತೇ?
ಆಯ್ತು ಗುರೂಜಿ, ಆಯ್ತು.
ಮೂರನೇ ಕಣ್ಣ ತೆಗಿಯಕತ್ತಾವ ಹಂಗ.
ಹೇ ಬೇಲೂರ ಬಾಲೆ, ಅಲ್ಲೈತಿ ಬಾಲೆ, ನಾವಲ್ಲ ಬಾಲೆ. ಹೇ ಬೇಲೂರ ಬಾಲೆ, ನಮ್ಮ ಗುರುಗಳಿಗೆ ಕೋಪ ಬಂದ ಶಾಪ ಕೊಟ್ಟು ಬಿಟ್ರ ನೀನು ನಿಂತ ಜಾಗದಾಗ ನಾಯಿ ಆಗತ್ತೆ. ಹೂವೈತಿ ಡಾಗ್ ಡಾಗ್ ಹೂ ಹೂ ಹೂ.
ಅಜ್ಜರ ತಪ್ಪಾಗೈತ್ರಿ ನಿಮ್ಮ ಅಜ್ಜರ, ನೀವು ತಪ್ಪಾಗೈತ್ರಿ ನಿಮ್ ಕಾಲ್ ಬೀಳ್ತೇನ್ರಿ.
ತಲೆನ ಕೂದ್ಲೆಲ್ಲ ಬೆಳ್ಳಗಾದವಲ್ಲೋ ನಿನ್ನವನ.
ಮಗಳ ನೀವು ಸ್ವಲ್ಪ ಸುಮ್ಮನಿರವ.
ಅಲ್ಲಿ ನೋಡ್ತಿದ್ದಾರೆ, ಅಲ್ಲಿ ಬೆಳಗ್ಗೆ
ಇವರು ಗೋವಿಂದ ಭಟ್ರು ಶರೀಫ್ ಹಚ್ಚಿದ್ದಂಗ. ಇವ್ರಿಗೆ ಏನಾರ ಸಿಟ್ಟು ಬಂತಂದ್ರ ನಿನ್ನ ನಾಯಿನ ಮಾಡಿದ್ರ ಊರಾಗಿರೋ ಗಂಡನ ಎಲ್ಲ ನಮ್ಮ ಮನೆ ಮುಂದ ಟೆಂಟ್ ಹಾಕ್ಯಂಡ್ ಕುಂದಿರ್ತಾವ. ಅದ್ರಾಗ ಬೇರೆ ಅಸ್ತ ಅದ ಕೊಡಿತಿ, ಚಿತ್ತಿ ಬೆದಿ ಕೊಡಿತಿ, ಸುಗ್ಗಿನ ಐತವ.
ಲೇ ನಿನ್ನವನ, ಯವ್ವ ಇದೇನು ಯವ್ವ ಯವ್ವ ಚಿತ್ತಿ ಮನ್ಯಾಗ ಹುಟ್ಟಿದ ಬೆದನಾಯಿ ನಿನ್ನವನ ತಲೆಗಿನ ಕೂದ್ಲೆಲ್ಲ ಬೆಳಗಾದವು, ಬುದ್ಧಿ ಎಲ್ಲಿಟ್ಟಿದಿ? ಅಲ್ಲೋ ನಮ್ಮ ಶಿಶುನಾಳ್ ಶರೀಫ್ ಅಜ್ಜರು, ಆ ಯಾರವ್ರು ಇನ್ನೊಬ್ರು
ಗೋವಿಂದ ಭಟ್ರು.
ಗೋವಿಂದ ಭಟ್ರ ಯವ್ವ ಆತ ನಾನು.
ಗೋವಿಂದ ಭಟ್. ಗೋವಿಂದ ಭಟ್ ಯಾರಿದ್ರಾಗ ನೀವ್ರನು? ಅವ್ರು ಸತ್ತು ಬಾಳ ದಿನ ಆತು. ಅಂತದ್ರೊಳಗ ಅವ್ರ ಹೆಸರು ಹೇಳ್ಕೊಂಡು ಇವ್ರು ಬಂದಾರಂದ್ರ ಸತ್ತರೊಳಗೆ ಹುಟ್ಟಿ ಬರ್ತಾರೇನ್ಲೇ ನಿನ್ನವನ ಅಡ್ನ್ಯಾಡಿ.
ಹೌದಲ್ಲ ಬೇ ಮಗಳ? ಮಗ ಇದು ನನಗ ಮೊದಲ ಒಳಿಲಲ್ಲ. ಲೇ ಲೇ ಮಂಗ್ಯನ ಮಕ್ಕಳ, ನೀವ್ ಯಾವ ಡೊಂಗಿ ಸ್ವಾಮಿ ಅಂತ ಹೇಳ್ತಾರ ಏನ? ಅಲ್ಲಪ್ಪ, ಯಾರು ಬರ್ತಾರ ಓದಕ್ಕೆ ಇವ್ರನ್ನ ಇವ್ರಿಬ್ಬರು ಕಟ್ಟಿ ಒದಸ್ತೀನಿ ನಿಮ್ಮನ್ನ.
ಆಹಾ ಸೆಕ್ಸಿ ಬೇಬಿ.
ಹಾಕಣ.
ಶಿವ ಶಿವ, ಶಾಂತಂ ಪಾಪಂ ಶಾಂತಂ ಪಾಪಂ. ಅಯ್ಯೋ ದಡ್ಡ ಶಿಖಾಮಣಿ, ನೀವು ತಿಳಿದುಕೊಂಡಿರುವ ಹಾಗೆ ನಾವು ಶರೀಫ ಗೋವಿಂದರು ಅಲ್ಲ.
ಏ ಟೇರ್ ಗುರುಜಿ, ಏನ್ ಬೋಲಕತ್ತೀರಿ?
ಹೇಳುತ್ತೇನೆ ತಾಳು ಶರೀಫ.
ಹಾ ಹೇಳು ಗುರುಜಿ.
ಆ ಯಜಮಾನ್ರೆ, ಮಠ ಮಂದಿರಗಳಲ್ಲಿ ಸ್ವಾಮಿಗಳು ಸತ್ತರೆ ಅವರ ಹೆಸರಿನ ಮೇಲೆ ಮರಿಸ್ವಾಮಿಗಳನ್ನು ಬಿಡುವುದಿಲ್ಲವೇ?
ಹೇಳ್ರಿ ಗುರುಗಳೇ. ಹ್ಮ್
ಹ್ಮ್
ಅದೇ ತರಹ ನಾವು ಮರಿ ಗೋವಿಂದ ಭಟ್ಟರು.
ಯಪ್ಪ ಉಳ್ಕೊಂಡು ಯವ್ವ. ಹೌದೌದ್ರಿ ಅದರ ಅವರು ಮರಿ ಗೋವಿಂದ ಭಟ್ರು, ನಾನು ಮರಿ ಶಿಶುನಾಳ ಶರೀಫ, ನನಗೇನು ಗೊತ್ತೇ ಇಲ್ಲ.
ನೀವು ನಿಜವಾದ ಸಂತರ ಅಂತ ನನಗ್ ಗೊತ್ತಾಗಬೇಕಾದ್ರ ಹಿಂದಿನ ಕಾಲದಾಗ ಲೇ ತವಾಲೆ ಏನ್ ಮಾಡ್ತೀವಿ, ಹಿಂದಿನ ಕಾಲದಾಗ ನಮ್ಮ ಶಿಶುನಾಳ ಶರೀಫ್ ಅಜ್ಜರು ಗೊಡ್ಡೆ ಮಿತ್ ದುಬ್ಬ ಚಪ್ಪರಿಸಿ ಹಾಲ್ ಹೆಂಗಿಂಡೆ ಪವಾಡ ಮಾಡಿ ತೋರಿಸಿದ್ರು. ಹಂಗಚ್ಚ ನೀವು ಒಂದು ಪವಾಡ ಮಾಡಿ ತೋರಿಸ್ರಿ, ಅವಾಗ ಕರೆ ಕರೆ ನೀವು ಸಂತರು ಅಂತ ನಾವು ಒಪ್ಕೋತೀನಿ.
ಅಯ್ಯೋ ಹುಚ್ಚಿ, ಇದ್ರಲ್ಲೇನು ಪವಾಡವಿದೆ, ಧಾರಾಳವಾಗಿ ಮಾಡುತ್ತೇನೆ.
ಏ ಟೇರ್ ಗುರುಜಿ, ಆ ಪವಾಡ ನಾ ಮಾಡ್ತೇನೆ.
ಶರೀಫ, ನೀನು ಸುಮ್ಮನಿರು, ಅದನ್ನು ನಾನು ಮಾಡುತ್ತೇನೆ.
ಇಲ್ಲ ಗುರುಜಿ, ಆ ಪವಾಡ ಮಾಡಿದ್ದು ಗೋವಿಂದ ಭಟ್ರಲ್ಲ, ಆ ಶಿಶುನಾಳ ಶರೀಫಜ್ಜರು.
ಎಲ್ಲ ಇವನವನು ಮಂಗ್ಯ ನನ್ನ ಮಗ, ನನಗ ಆ ಪೆಡಕೊಂಟಾನಲ್ಲಪ್ಪ. ಹಾಗೆ ಆಗಲಿ.
ಅಪ್ಪಣೆ ಗುರುಗಳೇ. ಆ ಬಾಲೆ, ಆ ಬಾಲೆ. ಏ ನಿಮ್ಮ ನಾನು ನಿನ್ನ ಕರ್ದಿಲ್ಲ, ನಿನ್ನ ಮಗಳ ಕರ್ದೆ, ನಡಿ ಹಿಂದಕ್ಕೆ.
ನಾವಲ್ಲೇ
ಎದಕ್ಕ ನಾ ಏನು ಮಾಡಲ್ಲ ಬಾ.
ನಾವಲ್ಲೇ ಒಲ್ಲೆ.
ಹಾ ಬಾಲೆ, ಬಾ ಇಲ್ಲಿ, ಬೆಕ್ಕಿ ನಿಲ್ಲು ಮಾಡ್ತೀನಿ. ಏ ಮೋನ್ ಡೊಬ್ಬ ಚಪ್ಪಡಿಸಿ ಪವಾಡ ಮಾಡ್ದಂದ ನಿಮ್ಮ ಮೋನ.
ಯಾಕ್ರೆ ಸ್ವಾಮೀಜಿ, ಯಾಕೆ ಹೆಂಗೈತಿ ಮೈಯಾಗ? ದುಬ್ಬ ಚಪ್ಪರಿಸಿ ಪವಾಡ ಮಾಡಕ್ ನನ್ನೇನ್ ದನ ಮಾಡಿರೇನ?
ಅರೆ ಇಸ್ಕಿ, ನೀವು ಬೋಲಿದ್ರಲ್ಲ ನಂದು ಡುಬ್ಬ ಚಪ್ಪಡಿಸಿ ಆಲಿಂಡು ಅಂತ.
ಹೌದು ಮಂಗ್ಯನ ಮಗ ತುಪ್ಪ ಚಪ್ಪು ಸಾಲ ಹಿಂಡಕ ನಾನು ನನ್ನ ಮಗಳ ಎಮ್ಮೆ ಅಂತ ತಿಳ್ಕೊಂಡೆ ಮಂಗ್ಯನ ಮಕ್ಕಳ.
ಇವತ್ತು ಬಡಸ್ಕೊಂಡ ಬಡಸ್ಕೊಂಡ ಸಾಯ್ತಿಲ್ಲ ಇವತ್ತು, ಗೊತ್ತಾತ್ ನನಗ್ ನೀ.
ಶರೀಫ,
ಬೋಲು ಗುರುಜಿ.
ಮನುಷ್ಯ ಯಾರು ಎಮ್ಮೆ ಯಾರು ಎಂದು ನಿನಗೆ ಗೊತ್ತಾಗುವುದಿಲ್ಲವೇ ಮೂರ್ಖ?
ತಪ್ಪಾಯ್ತು ಗುರುಜಿ, ಇದನ್ನ ಎಮ್ಮೆನ ಮಾಡಿದ್ನ.
ನೋಡ್ರಪ್ಪ, ಸಂಜೆ ಮುಂದೆ ಸಂತ್ಯಾಗ ಅಡ್ಡಾಡೋ ಸಂತ್ರ, ನೀವ್ ಹಾಲಿಂಡಿ ಪವಾಡ ಮಾಡೋದು ಬೇಡ ಅಲ್ಲ, ನನಗ್ ಗೊತ್ತಾತ ನೀವ್ ಎಂತವ್ರದಿರಿ ಅಂತೇಳಿ. ಮೊನ್ನೆ ಸಂತ್ಯಾಗ ನಾ ಒಂದ್ ಉಂಗ್ರ ಕಳ್ಕೊಂಡಿನಿ.
ಹಾ,
ಆ ಉಂಗ್ರ ಯಾರು ಕೊಡ್ತಿ ಹುಡುಕ್ ಕೊಡ್ತೀರಿ ನೋಡು, ಅವ್ರಿಗೆ ಪಕ್ಕ ಪವಾಡ ಪುರುಷರು ಅಂತ ನಾ ಕರಿತೀನಿ.
ಶಿವನೇ ಚೆನ್ನ ಬಸವ, ಇದರಲ್ಲೇನು ಮಹಾವಿದ್ಯೆ ಇದೆ? ಕಳೆದಿರುವ ನಿಮ್ಮ ಉಂಗುರವನ್ನು ನಾನು ಹುಡುಕಿ ಕೊಡುತ್ತೇನೆ.
ಟೇರು ಗುರುಜಿ ಟೇರು, ಗುಂಗ್ರ ಕೊಡಂದ್ರೆ ಎಲ್ಲಿದ್ದ ಕೊಡ್ತಿ? ಸ್ವಲ್ಪ ವಿಚಾರ ಮಾಡಿ ಬೋಲ್ರಿ.
ನಾನು ಎಲ್ಲವನ್ನು ತಿಳಿದುಕೊಂಡೇ ಬೋಲುತ್ತಿದ್ದೀನಿ ಶರೀಫ, ನೀನು ಸ್ವಲ್ಪ ಮುಚ್ಚಿಗೆಂಡಿರು. ಹಾ ಯಜಮಾನ್ರೆ, ನೀವು ಸ್ವಲ್ಪ ನಿಮ್ದು ಮುಚ್ಕೊಳ್ರಿ.
ಹೇಳ್ರಿ ಗುರುಗಳೇ.
ಕಣ್ಣು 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 ಕಣ್ಣು. ನಾನು ನನ್ನ ಪವಾಡದಿಂದ ನನ್ನ ಕೈಯಲ್ಲಿ ನಿಮ್ಮ ಉಂಗುರವನ್ನು ತರಿಸುತ್ತೇನೆ.
ಯಪ್ಪ, ಅದೇನ ಮಾಡ್ತಾರಂತ ಮಾಡ್ಲಿ ಅವ್ರು. ಒಟ್ಟನೊಳಗ್ ನಮ್ಮ ಉಂಗುರು ಸಿಕ್ಕರೆ ಸಾಕು. ಮುಚ್ಚು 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 ಮುಚ್ಚು, ಕಣ್ ಮುಚ್ಚು.
ಏ ಟೇರು ಬಾ, ಇವ್ರಿಬ್ರು ಮುಚ್ಚಿಗೆಂದಾರ, ನಾ ಇಬ್ರು ಒಡ್ಡೆ ಹೋಗಕ್ಕೆ ಈಗ ಬಾಳ ಮಸ್ತ್ ಟೈಮ್ ಐತಿ. ಮೊದ್ಲು ಇಲ್ಲಿದ್ದ ಜಾಗ ಖಾಲಿ ಮಾಡಮ್ಮ, ಚಲ್ ಬಾ.
ಶರೀಫ, ಈ ಗುರುಗಳನ್ನು ಏನೆಂದು ತಿಳಿದಿರುವೆ? ನೀನು ಸುಮ್ಮನಿರು, ನಾನೆಲ್ಲ ಸರಿ ಮಾಡುತ್ತೇನೆ.
ಆಯ್ತಾಯ್ತು,
ಹಾ ಭಕ್ತರೇ, ನಿಧಾನವಾಗಿ ನಿಮ್ಮಿಬ್ಬರದ್ದು ತೆಗೀರಿ.
ಏನು ಯಪ್ಪ,
ಕಣ್ಣು ಕಣ್ಣು. ಹ್ಮ್
ಹೌದಲ್ಲ ಮಗಳ, ಇದು ನಿಂದ ಉಂಗ್ರ.
ಯಪ್ಪ ಯಪ್ಪ, ತಪ್ಪತ್ರಿಯಪ್ಪ, ತಪ್ಪ.
ಹ್ಞೂ
ಬಗ್ಗು ಮಾಡ್ತೀನಿ. ಆಶೀರ್ವಾದ ನಿಮ್ಮೋನ್ ಆಶೀರ್ವಾದ.
ಹೌದ್ರ ಬ್ಯಾಡ್ರಿ, ನಮ್ಮ ಅಪ್ಪ ಮಾಡ್ತಾನ, ನೀವ ಮಾಡಿಸ್ಕೊಂಡ್ಬಿಡ್ರಿ ಆಶೀರ್ವಾದ.
ಹಾ ಬ್ಯಾಡ ಬ್ಯಾಡ.
ಯಪ್ಪ, ಎಂತ ಪವಾಡ ಪುರುಷದ್ರಿ ನೀವು. ನೀವೇನಂತ ಗೊತ್ತಿಲ್ಲಾರ್ದ ನಾನ್ ನಿಮ್ ಬಗ್ಗೆ ಅನುಮಾನ ಪಟ್ಟು ಬಿಟ್ಟೆ. ಬರ್ರಿ ಇಲ್ಲಿ, ಕೊಡ್ರಿ ಉಂಗುರ ಕೊಡ್ರಿ, ಇಲ್ಲಿ ಕೊಡ್ರಿ ಉಂಗುರ ಕೊಡ್ರಿ.
ಕೊಡಕತ್ತೀನಲ್ಲ ಬಾಲೆ, ಈಗಲೇ ನಿನ್ನ ಬೆರಳಿಗೆ ಉಂಗುರವನ್ನು ಹಾಕಿಕೊಂಡರೆ ಅದು ಮತ್ತೆ ಮಾಯವಾಗಿ ಬಿಡುತ್ತದೆ.
ಹಾ ಹಾ ಸೆಕ್ಸಿ ಲೇಡಿ.
ಮಾಯಕತೆ. ಮತ್ತ ಅದನ್ನ ಹಾಕೊಳ್ಳೋದಾದ್ರೆ ಹೆಂಗ್ರಿ ಗುರುಗಳ?
ಗುರುಗಳ, ಹಾ ಆಯ್ತು ಬಿಡು, ಅದನ್ನ ನಾನು ಹೇಳ್ತೀನಿ ಅಜ್ಜರ, ಇದ್ರ ಬಗ್ಗೆ ನೀವೇನ್ ಚಿಂತೆ ಮಾಡಬೇಡ್ರಿ. ಗುರುಗಳ ಇಲ್ಲಿ ಬರ್ರಿ ಹೇಳಮ್ಮ. ಗುರುಗಳ, ನೀವು ಉಂಗುರ ಈ ಉಂಗುರ ಚಿಂತೆ ಮಾಡಬೇಡ್ರಿ. ಈ ಇದನ್ನ ಮಾರಿ ಬಂದ ದುಡ್ಡಲ್ಲಿ ನಾವಿಬ್ರು all India tour ಹೋಗ್ಬಿಡೋಣ್ರಿ. ಏ ಗುರುಗಳೇ,
ಮುಚ್ಕೊಂಡು ಈ ಕಡೆ ಬಾ,
ಆ
ನೀನು ಸುಮ್ಮನಿರು, ನಾನೆಲ್ಲ ಹೇಳುತ್ತೇನೆ. ಹಾ ಯಜಮಾನ್ರೆ, ಅದಕ್ಕೂ ಒಂದು ಉಪಾಯವಿದೆ.
ಹೇಳ್ರಿ ಗುರುಗಳ. ಹಾ
ನಾನೇ ನನ್ನ ಕೈಯಾರಿ ನಿಮ್ಮ ಮಗಳಿಗೆ ಬೆರಳಿಗೆ ಈ ಉಂಗುರವನ್ನು ಹಾಕಿದರೆ ಅದು ಖಂಡಿತ ಮಾಯ ಆಗಲಾರದು.
ಹ್ಮ್
ಯಾರು ಬೇಡ ಅಂತಾರಿ? ಓ ಮಹಾಪ್ರಭು, ಹಾಕ್ರಿ. ನಿಮ್ಮ ಕೈಯಿಂದ ಉಂಗುರ ಹಾಕಿಸ್ಕೊಳ್ಳೋ ಭಾಗ್ಯ ನಂದೈತಿ.
ಬಾಲೆ
ಹಾಕ್ರಿ ಹಾಕ್ರಿ.
ಬಾಲೆ, ಈಗ ಅರ್ಥವಾಯ್ತೆ ಈ ಸಂತರ ಪವಾಡ ಎಂಥದ್ದು ಎಂದು. ಹಾ, ನಿನ್ನ ಕೈ ಕೊಡು.
ಗುರುಗಳ, ಸ್ವಲ್ಪ ಮೆಲ್ಲಕ್ ನಿಧಾನ ದೂಡ್ರಿ, ಯಾಕಂದ್ರ ನನ್ನ ಮಗಳದು ಎಳೆ ಚರ್ಮ ಐತಿ.
ಹೌದು, ಕಿತ್ಕೊಂಡ
ಆಲೆ ಅರ್ಧ ಹನ್ನೆರಡು ಮಾಡ್ರಿ, ಮತ್ ಇಪ್ಪತ್ನಾಲ್ಕು ಮಾಡ್ರಿ ಅಪ್ಪ.
ನಾವ್ ಹರಕತ್ತ ಮತ್ತೆ.
ಹೌದಪ್ಪ.
ಯಪ್ಪ, ಊರ್ಯಾಕತೈತು, ಮೆಲ್ಕ ಇಡು ಅಂತ ಹೇಳ ಅವ್ರಿಗೆ.
ಯವ್ವ ಮಗಳ,
ಅಪ್ಪ.
ಯವ್ವ ಮಗಳ, ಹಿಂಗ ಅರ್ಧಕ್ಕೆ ಬಿಟ್ರಿ ಹೆಂಗವ?
ಹೌದು ಹೌದು, ಪೂರ್ತಿ ಇಟ್ಕೊಬೇಕು ನೀನು.
ಪೂರ ಇಟ್ಟಾಗ ನಿನಗೂ ಒಳ್ಳೇದಾಗೈತೆ. ಅಜ್ಜರ ನೀವ್ ಇಡ್ರಿ.
ಇಡಪ್ಪ ಜರ, ನೀ ಇಡಕತ್ತಿ ಬೇಸ, ನನ್ಗೇನು ನಿಂದ ಇಷ್ಟ.
ಸಮಾಧಾನ ಸಮಾಧಾನ.
ಒಲ್ಲೆ ಯವ್ವ, ನೋಯಾಕತೈತಿ, ತೆಗಿಯೋ, ಹೊರಗ್ ತೆಗಿಯೋ, ಹೊರಗ ತೆಗಿಯೋ.
ಸಮಾಧಾನ ಮಾಡಿಕೋ ಬಾ.
ಅರ್ಧದಾಗೈತಿ.
ಊರಾಗದ.
ಗುರು ನಂದೈತೆ ಡೈಲಾಗ್.
ಯವ್ವ
ಸಮಾಧಾನ ಮಾಡಿಕೋ ಬಾಲೇ, ಸಮಾಧಾನ ಮಾಡಿಕೋ, ಮೈ ಲೂಸ್ ಬಿಟ್ಟು ನಿಲ್ಲ, ನಮ್ಮ ಗುರುಗಳು ನಿಧಾನಕ್ಕೆ ಇಡುತ್ತಾರ.
ಇಡಾಕತ್ತವ ನೀನು, ಇಡ್ಸ್ಕೊಳತಕ್ ನಾನು. ನನಕಿನ ಅವಂಗ ತ್ರಾಸ ಆಗೈತಲ್ರಿ.
ಇಲ್ಲ.
ಹೊಟ್ಟೆ ಉರಿ ಅವನಿಗೆ.
ಯೋ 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 ಯೋ.
ಸಮಾಧಾನ ಸಮಾಧಾನ. ಆ, ಈಗ ಪೂರ್ತಿ ಹೋದ್ ನೋಡು.
ಯವ್ವ ಮಗಳ, ಎಲ್ಲಿ ತೋರ್ಸ್, ನಾನು ಸ್ವಲ್ಪ ನೋಡ್ತೇನೆ.
ಇಲ್ಲಿ ನೋಡ್ಕೊ,
ಹಾ, ಇಟ್ಟನಲ್ಲವ, ಪೂರ ಇಟ್ಟನ.
ಪೂರ ಒಳಗ ಹೋಗೈತ್ ನೋಡಿ ಇಲ್ಲಿ ಗಂಟೆ.
ಹೌದೌದು, ನಮ್ಮ ಮಜರ್ ಅಂದ್ರ ಹಂಗೆ ಮಾಡಿದ್ದೇನೆ, ಅರ್ಧಂಬರ್ಧ ಇಡಂಗಿಲ್ಲ ಬೇಸ.
Ah, sexy lady.
ಬೇಸ.
Ah, sexy lady. Oh, flexi body. Hey, lovers for everybody. Ah, sexy lady.
ಹಾ ಮಗಳ,
ಹಾ, ನಮ್ಮಪ್ಪ.
ಮಗಳ, ಈಗ ಮುಗಿತಿ ಮುಗಿತಿಲ್ಲವ? ಯಪ್ಪ ತಂದೆ, ನಿಮ್ಮ ಋಣ ನಿಮ್ಮ ಋಣ ನಾನು ಯಾವತ್ತು ಮರಿದಲ್ಲಪ್ಪ.
ಹಾ, ಹೇಳಪ್ಪ ಮಗ. ಮರಿಬೇಡಪ್ಪ ಮಗ.
ಹಾ ಮಗಳ, ಇವರಿಗೆ ದುಡ್ಡು ಕೊಟ್ಟು ಕಳ್ಸ.
ಯಪ್ಪ.
ಹಾ,
ಹಾ, ನಾ ಇನ್ನು ಬರ್ತೇನೆ ಗುರುಗಳ.
ಹೋಗ್ ಬರಪ್ಪ ಸುಳ ಮಗನೇ.
ಮಗಳು ಒಂದು ಒಂದು. ಲೇ.